ಅದೇ ನಮ್ಮ ಟೆಕ್ಸ್ಟ್ ಬುಕ್ಕಲ್ಲೇ ಎಲ್ಲ ಮುಸ್ಲಿಮ್ಸ್ ಇದೆ, ಕನ್ನಡದವ್ರದ್ದು ಯಾರ್ದು ಇಲ್ಲ. ನಂದೇ ನಾವು ಕನ್ನಡದವ್ರದ್ದು ಯಾರ್ದು ಕಲ್ತ್ಕೊತಿಲ್ಲ, ಬರೀ ಮುಸ್ಲಿಮ್ಸೇ ಕಲ್ತ್ಕೋದು. ನನಗೆ ಅವ್ರದ್ದು ಕಲಿಯೋಕೆ ಇಷ್ಟ ಇಲ್ಲ. Thank you.
ಮತ್ತೆ ನಂದು ಕೂಡ ಸೋಷಿಯಲ್ ಟೆಕ್ಸ್ಟ್ ಬುಕ್ಕಲ್ಲಿ ಬರೀ ಮುಸಲ್ಮಾನ್ದಿರೆ. ಅದರಲ್ಲಿ ಸೋಷಿಯಲ್ ಟೆಕ್ಸ್ಟ್ ಬುಕ್ಕಲ್ಲಿ ಒಂದು ಹಿಂದೂದು ಹೆಸರೇ ಇಲ್ಲ. ಅದು ಕೆಂಪೇಗೌಡ ಅಂತ ಇಂಗ್ಲೀಷ್ ಟೆಕ್ಸ್ಟ್ ಬುಕ್ಕಲ್ಲಿ ಮಾತ್ರ ಬಂದಿದೆ ಅಷ್ಟೇ. ಇದು ಹಿಂದಿ ಟೆಕ್ಸ್ಟ್ ಬುಕ್ಕಲ್ಲಿ ಬರೀ ಹಿಂದೂನೇ ಬಂದಿದೆ. ಬಟ್ ಸೋಷಿಯಲಲ್ಲಿ ಮತ್ತೆ ಕನ್ನಡ ಮತ್ತೆ ಇಂಗ್ಲೀಷಲ್ಲಿ ಎಲ್ಲ ಹಿಂದೂದೇ ಬರಬೇಕು ಅಂತ ಆಸೆ ಅಷ್ಟೇ.
ಅಂದ್ರೆ ನಿಮ್ಮ ಸಿಲೆಬಸ್ಗಳಲ್ಲಿ ಪರಕೀಯರ ಒಂದು ಆಕ್ರಮಣವನ್ನ ವಿಜೃಂಭಣೆ ಮಾಡಿ ತೋರಿಸ್ತಾ ಇದ್ದಾರಾ?
ಹಾ.
ನಮ್ಮ ಭಾರತ ನೆಲದ ಸೈನಿಕರ ಬಗ್ಗೆ ಅಥವಾ ಹೋರಾಟಗಾರರ ಬಗ್ಗೆ ಅದರಲ್ಲಿ ಮಾಹಿತಿ ಇಲ್ಲ.
ಹಿಂದಿ ಟೆಕ್ಸ್ಟ್ ಬುಕ್ಕಲ್ಲಿ ಮಾತ್ರ ಇದೆ, ಬೇರೆ ಟೆಕ್ಸ್ಟ್ ಬುಕ್ಕಲ್ಲೆಲ್ಲ ಯಾವುದೂ ಇಲ್ಲ.
ಚಂದ್ರ ಬೋಸ್ ಆಗಿರ್ಬೋದು.
ಮತ್ತೆ ಇವಾಗ ಎಕ್ಸಾಮಲ್ಲಿ ಎಕ್ಸಾಮಿಗೆ ಪ್ರಿಪೇರ್ ಆಗುವಾಗ ಆ ಹೆಸರು ನೆನಪಿಗೆ ಬರಲ್ಲ. ಹಿಂದೂ ಹೆಸರು ಅಂದ್ರೆ ನಾವು ನೆನಪಲ್ಲಿ ಇಟ್ಕೋಬಹುದು, ಬಟ್ ಮುಸ್ಲಿಮ್ಸ್ ಹೆಸರು ಅಂದ್ರೆ ನೆನ್ಪಿಟ್ಕೊಳಕ್ಕಾಗಲ್ಲ. ಅದಕ್ಕೆ ಆ ಕ್ವಶನ್ನ ಬಿಟ್ಬಿಡ್ತೀವಿ, ಅವಾಗ ನಮ್ಮ ಮಾರ್ಕ್ಸ್ ಎಲ್ಲ ಹೋಗುತ್ತೆ ಅಂತ.
ಹಾಗೆ ಇವಾಗ ನಮ್ಮಪ್ಪ ನನಗೆ ಹೇಳ್ಕೊಡ್ತಿದ್ದಾರೆ ಅಂದರೆ ಸಂಸ್ಕಾರ ಏನೇನಿದೆ ಅಂತ. ಅದೇ ಟೀಚರ್ಸು ಸುಮ್ಮನೆ ಇರೋದಕ್ಕೂ ಎಲ್ಲ ವೇಸ್ಟ್ ಅಲ್ಲ, ಅದಕ್ಕೆ ನಮ್ಮಪ್ಪನೇ ಹೇಳ್ಕೊಡ್ತಿದ್ದಾರೆ.
ಅಂದ್ರೆ ಸಂಸ್ಕಾರ ಮನೇಲಿ ಹೆಂಗಿರ್ಬೇಕು ಮತ್ತೆ ಡಿಸಿಪ್ಲಿನ್ ಆಗಿರ್ಬೇಕು. ಡಿಸಿಪ್ಲಿನ್ ಅಂತ ಏನು ಅಂತ ಹೇಳ್ಕೊಡ್ತಾರೆ, ಬಟ್ ಅದು ಹೆಂಗಿರ್ಬೇಕು ಅಂತ ಹೇಳ್ಕೊಡಲ್ಲ. ಮತ್ತೆ ಮನೇಲಿ ಪೇರೆಂಟ್ಸ್ ಹೇಳ್ಕೊಡ್ತಾರೆ, ಬಟ್ ಟೀಚರ್ಸ್ ಏನು ಹೇಳ್ಕೊಡಲ್ಲ.
ಏನ್ ನಿಮ್ಮ ಹೆಸರು?
ಕುಶಾಲಿನಿ ಅಂತ.
ನಿಮ್ಮ ಹೆಸರು?
ತೇಜಸ್ವಿನಿ.
ಎಲ್ಲರಿಗೂ ನಮಸ್ತೆ. ಇವಾಗ ನಮ್ಮ ದೇಶದ ಬಗ್ಗೆ ಎಲ್ಲಾದ್ರೂ ಹೋಗಿ ಮಾತಾಡಿದಾಗ ನಿಮ್ ದೇಶದ ಬಗ್ಗೆ ನಿಂಗೆ ಗೊತ್ತಾ ಅಂತ ಪ್ರಶ್ನೆ ನಮ್ಗೆ ಬಂದಾಗ ನಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಏನಿದೆ, ಚಿಕ್ಕ ಮಕ್ಳ ಟೆಕ್ಸ್ಟ್ ಬುಕ್ ಅಲ್ಲಿ ಇಂಗ್ಲಿಷ್, ಬ್ರಿಟಿಷ್, ಅಮೆರಿಕಾ, ಆಸ್ಟ್ರೇಲಿಯಾ ಅದೆಲ್ಲ ಕೊಟ್ಟಿರ್ತಾರೆ. ಬಟ್ ನಮ್ ಕರ್ನಾಟಕದ ಹಿಸ್ಟ್ರಿ ನಮಗ್ ಗೊತ್ತಾ? ಸರಿಯಾಗಿ ಗೊತ್ತಾ ನಮ್ಗೆ ನಮ್ ಕರ್ನಾಟಕದ ಹಿಸ್ಟ್ರಿ? ವನ ಮಹೋತ್ಸವ ಅಂದ್ರೆ ಏನು? ವನ ಮಹೋತ್ಸವ ಅಂದ್ರೆ ಟ್ರೀಸ್ ನ ನಾವು ಹೆಂಗ್ ಬೆಳ್ಸೋದು ಅನ್ನೋದು ಒಂದು ಸ್ಕೀಮ್ ಬಂದಿತ್ತು. ಆ ಕಾನ್ಸೆಪ್ಟ್ ನ ಯಾರು ಫಾಲೋ ಮಾಡ್ತಿದ್ದಾರೆ? ಯಾರು ಮಾಡ್ತಿಲ್ಲ. ಮತ್ತೆ ನಾವು ಏನಾದ್ರೂ ಗೊತ್ತಿಲ್ಲ ಅಂತ ಯಾರಾದ್ರೂ ಕೇಳಿದಾಗ ನಮಗ್ ಗೊತ್ತಿಲ್ಲ ಅಂತ ಹೇಳ್ತೀವಿ ಮಕ್ಳು. ನೀವು ಮಕ್ಕಳಿಗೆ ಉಚಿತ ಶಿಕ್ಷಣೆಯನ್ನು ಸರಿಯಾಗಿ ಕೊಟ್ರೆ ಅದೇ ಮಕ್ಳು ಕಲ್ತ್ಕೊಂಡು ಮುಂದೆ ಏನಾದ್ರೂ ಮಾತಾಡಿದಾಗ ಅವ್ರಿಗೆ ತಿಳ್ದಿರೋದು ಹೇಳ್ದಾಗ ಏನೋ ಒಂದ್ ತಿಳ್ದಿದ್ದಾರೆ, ಅವ್ರ ಹಿಸ್ಟ್ರಿ ಅವ್ರಿಗೆ ಗೊತ್ತು ಅನ್ನೋ ಇದಿರುತ್ತೆ. ಬಟ್ ಇವಾಗ ಹೆಂಗಿದೆ ಅಂದ್ರೆ ನಮ್ ಹಿಸ್ಟ್ರಿ ಬಗ್ಗೆ ನಮಗ್ ಗೊತ್ತಿಲ್ಲ. ಯಾರಾದ್ರೂ ಕೇಳ್ದಾಗ ಇವ್ರು ಯಾವ ಇವನು ಏನು ಗೊತ್ತೇ ಇಲ್ಲ, ಇವನ್ಗೆ ಏನ್ ಓದ್ತಿದ್ದಾನೆ ಅಂತ ಕೇಳ್ತಾರೆ. ನಮ್ ಟೆಕ್ಸ್ಟ್ ಬುಕ್ ಅಲ್ಲಿ ಇದ್ರೇನೆ ತಾನೇ ನಾವು ಓದ್ಕೊಳೋದು. ನಮ್ಗೆ ಹಿಸ್ಟ್ರಿ ಯಾರಾದ್ರೂ ಒಬ್ರಿದ್ರೆ ತಾನೇ ನಮ್ಗೆ ಹೇಳಕ್ಕೆ ನಾವು ಅರ್ಥ ಮಾಡ್ಕೊಂಡು ನಮ್ಮ ಮುಂದೆ ಜನರೇಷನ್ಸ್ಗೆಲ್ಲ ಹೇಳ್ಕೊಡಕ್ ಆಗೋದು. ಅದಕ್ಕಾಗಿ ನಾವೆಲ್ಲರೂ ಒಗ್ಗಟ್ಟಿನಿಂದ ನಮ್ಮ ಮಕ್ಕಳಿಗೆ ಎಲ್ಲರಿಗೂ, ನಮ್ಮ ಮಕ್ಕಳ ಅಂತಲ್ಲ ಎಲ್ಲರಿಗೂ ನಮ್ಮ ಹಿಸ್ಟ್ರಿಯನ್ನು ತಿಳಿಸ್ದಿದ್ರೆ ಅವರಿಗೆ ಏನ್ ಮಾಡ್ಬೇಕು ಅಂತ ತೋಚೋದಿಲ್ಲ ಫ್ಯೂಚರ್ ಅಲ್ಲಿ. ಅದಕ್ಕೆ ನಮ್ಮ ಹಿಸ್ಟ್ರಿ ಬಗ್ಗೆ ನಾವು ನಮ್ಮ ಮಕ್ಕಳಿಗೆ, ನಮ್ಮ ಪಕ್ಕದಲ್ಲಿರೋ ಅವ್ರಿಗೆ ಹೇಳ್ಕೊಟ್ಟಾಗ ನಮ್ಮ ಹಿಸ್ಟ್ರಿಯನ್ನು ತಿಳಿದಾಗ ನಾವು ಮುಂದೆ ಏನ್ ಮಾಡ್ಬೇಕು, ಹೇಗ್ ಮಾಡ್ಬೇಕು ಅಂತ ತಿಳ್ಕೊಂಡು ನಮ್ಮ ಜಾಗೃತಿಯಲ್ಲಿ ನಾವು ಇರಬಹುದು ಅಂತ ಹೇಳ್ತೀನಿ.
ಇವಾಗ ನಾನು 8ನೇ ಕ್ಲಾಸ್ ಆಗಿದ್ದೀನಿ. ನನ್ನ ಟೆಕ್ಸ್ಟ್ ಬುಕ್ಕಲ್ಲಿ, ಹಿಸ್ಟ್ರಿ ಸಿವಿಕ್ಸ್ ಬುಕ್ಕಲ್ಲಿ ಫುಲ್ ಕ್ರಿಶ್ಚಿಯನ್ ಬಗ್ಗೆನೇ ಕೊಟ್ಟಿದ್ದಾರೆ. ಅಂದರೆ ಔರಂಗಜೇಬ್ ಮುಸ್ಲಿಂ ಮತ್ತು ಲೂಯಿಸ್ 16 ಬಗ್ಗೆ, ಮತ್ತು ಇಂಗ್ಲೆಂಡ್ ಬ್ರಿಟಿಷ್ ಅವ್ರ ಬಗ್ಗೆನೂ ಕೊಟ್ಟಿದ್ದಾರೆ.
ಈ ಮುಸ್ಲಿಂ ಬಗ್ಗೆ, ಕ್ರಿಶ್ಚಿಯನ್ ಬಗ್ಗೆ.
ಔರಂಗಜೇಬ್ ಯಾರು? ಔರಂಗಜೇಬ್ ಇಡೀ ಇಡೀ ದೇಶನೇ ಮುಘಲ್ ಎಂಪೈರ್ ಮಾಡಕ್ಕಂತ ಅವ ಯೋಚನೆ ಇತ್ತು. ಆದರೆ ಛತ್ರಪತಿ ಸಂಭಾಜಿ ಮಾಡೋಕ್ಕೆ ಕೊಟ್ಟದಿಲ್ಲ ಮುಘಲ್ ಎಂಪೈರು.
ಕರ್ನಾಟಕದ ಉನ್ನತ ಶಿಕ್ಷಣ ಸಚಿವ ಮಿಸ್ಟರ್ ಮಧು ಬಂಗಾರಪ್ಪ ಅವರೇ, ಈ ಮಕ್ಕಳು ನಿಮ್ಮನ್ನು ಪ್ರಶ್ನೆ ಮಾಡ್ತಿದ್ದಾರೆ. ನಾನು ಹಾಲು ಕೊಟ್ಟೆ, ಮೊಟ್ಟೆ ಕೊಟ್ಟೆ, ನೀರು ಕೊಟ್ಟೆ, ರೈಸ್ ಕೊಟ್ಟೆ, ಬಿರಿಯಾನಿ ಕೊಟ್ಟೆ, ಅದನ್ನೆಲ್ಲ ನೀವು ಹೇಳಬೇಕಾಗಿರುವಂಥದ್ದು ಶಿಕ್ಷಣ. ಶಿಕ್ಷಣ ಜ್ಞಾನ ಏನು ಕೊಡಬೇಕು? ನಮ್ಮ ಸಂಸ್ಕೃತಿ, ನಮ್ಮ ದೇಶ, ನಮ್ಮ ದೇಶದ ಹಿಸ್ಟ್ರಿಯನ್ನು ಕೊಡಬೇಕು. ಅದು ಬಿಟ್ಬಿಟ್ಟು ಯಾರೋ ಅರಬ್ ದೇಶದವ್ರನ್ನ ನೀವು ಇಲ್ಲಿ ಮೆರೆಸೋದಲ್ಲ. ಅದನ್ನು ನಾವು ಪ್ರಶ್ನೆ ಮಾಡ್ತಾ ಇಲ್ಲ, ಈ ಮಕ್ಕಳು ಪ್ರಶ್ನೆ ಮಾಡ್ತಿದ್ದಾರೆ. ದಯವಿಟ್ಟು ಇನ್ನಾದರೂ ಇದನ್ನು ಮನವರಿಕೆ ಮಾಡಿಕೊಂಡು ಪಠ್ಯಪುಸ್ತಕದಲ್ಲಿ ಏನನ್ನು ಹಾಕಬೇಕು ಅನ್ನೋದನ್ನ ಯೋಚನೆ ಮಾಡಿ, ತಲೆ ತುಂಬ ಕೂದಲು ಬಿಟ್ಕೊಂಡು ಅವತಾರಗಳು ಮಾಡ್ಕೊಂಡು ಓಡಾಡಬೇಡಿ ಅಂತ ಕೇಳ್ತೀನಿ ಅಣ್ಣ.